ಕಷ್ಟ ಇದೆ ನಿನಗೆ, ಸೊರೋಗ್ಬೋದೇನೋ, ಟ್ರೆಕ್ ಮಾಡೋಕ್ಕಾಗಲ್ಲ. ಕೇದಾರ್ನಾಥ್ಗೆ ಟ್ರೆಕ್ ಮಾಡ್ತೀನಿ ಅಂತ ಇದ್ದೀರಾ, ನನಗೇನೋ ಕಷ್ಟ ಅನಿಸುತ್ತೆ 90%. ಆ ಮಳೆ ಬಿದ್ದು ಒಂದು ನೀರು, ಮಳೆ ಬಿದ್ದು ರೋಡಲ್ಲೇ ನೀರು ಬರ್ತಾ ಇದೆಯಲ್ಲ, ಇನ್ನೂ ಜಾಸ್ತಿ ದೂರ ಐತೆ. ಇಲ್ಲೊಂದು ವಾಟರ್ ಕ್ರಾಸಿಂಗ್ ಐತೆ, ಸಖತ್ತಾಗೈತೆ.
ಹೋಯ್ತು.
ಫುಲ್ಲು ಟಾಪ್ಗೆ ಹೋಗ್ಬಿಟ್ರೆ ಸಖತ್ತಾಗೈತೆ. ಸ್ಟೋನು ಆಟೋ ಒಟ್ಟು ಸಾಹಸ ಮಾಡ್ತೀನಿ ನಂಗಿದ್ರೆ ಹೋಗಿ, ಸಾಹಸ ಬೇಡ ಅನ್ನಂಗಿದ್ರೆ ನಡ್ಕೊಂಡು ಇದು ಹೋಗಿ. ಸಾಹಸ ಪುರುಷನಂ ಲಕ್ಷಣಂ ಅಂದರೆ ಹೋದರೆ ಸಾಹಸ ನೋಡಿ ಅದೊಂದಿದೆ.
ಚೈನ್ ಲಿಂಕ್ ಬಂದಿದ್ಯಾ ಏನು? ಚೈನ್ ಆಚೆ ಬಂದಿದ್ಯಾ? ಓ ಬ್ಯೂಟಿ. ಓ ಮನ್ಸ ಆದ್ಮೇಲೆ ಬ್ರೋ ಏನು ಹೇಳಿ ಡೈಲಾಗು?
ಕಷ್ಟ ಇರಬಾರ್ದು.
ಹಾ,
ಯಾರು ಇವ್ರ?
ನಾನು ಅಂದ್ರೆ ಲಲ್ಲಿ.
BN Narasimharaju.
ನೀನ್ ನೋಡ್ರ ಅಯ್ಯೋ ಪಾಪ ಅನ್ನಿಸ್ತಿದೆ. ನೀನ್ ಈ ನಾಲ್ಕು ಗೋಡೆಗಳ ಮಧ್ಯ ಗೋರಿಲಿರೋ ಹೆಣದ ತರ ಬದುಕ್ತಿದ್ಯಾ. ಅಲ್ಲೋಡ ಆ ಪ್ರಪಂಚ ಎಷ್ಟು ಸುಂದರವಾಗಿದೆ. ಅಲ್ಲೋಡ ಆಕಾಶ ನೋಡು, ಅಲ್ಲೋಡ ಕಾಗೆ ಹಾರ್ತಿದೆ ನೋಡು, ಅಲ್ಲೋಡ ಆ ಲೈಟ್ ಕಂಬ ನೋಡು. ಇದನ್ನೆಲ್ಲ ನೀನ್ ನೋಡಿದ್ಯಾ? ಹಾ, ನೀನ್ ಹೊರಗ್ ಬಾ, ಇನ್ನು ಏನೇನೋ ತೋರಿಸ್ತೀನಿ.
ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತು ನಾವು ಸ್ಟೇ ಇಂದ ಅಂದ್ರೆ ಸ್ವಲ್ಪ ಮೇಲ್ಗಡೆ ಒಂದು ಸ್ಮಾಲ್ ಟ್ರೇಲ್ ಇದೆ, ಅದೊಂದು 1.5 ಕಿಲೋಮೀಟರ್ ಇಂದ 2 ಕಿಲೋಮೀಟರ್ ಟ್ರೇಲು. ನಾವು ಸ್ಟೇಗೆ ಏನು ಆಫ್ ರೋಡ್ ಬಂದ್ವಿ ಅದಕ್ಕಿಂತ ಒಂದು 20% ಜಾಸ್ತಿ ಎಕ್ಸ್ಟ್ರೀಮ್ ಇದೆ. ಸೊ ಇದು ಬಂದು ಬಾಮಿಕೊಂಡ ವ್ಯೂ ಪಾಯಿಂಟ್ ಅಂತ ಸ್ನೇಹಿತರೆ. ಸೊ ಇದು Baamikonda is pretty famous because of the view. So ಅಲ್ಲಿ ಬಂದು ಶೋಲೆ ಹೈಟ್ಸ್ ಅಂತ ಒಂದು ಸ್ಟೇ ಇದೆ, ಅದು ತುಂಬಾನೇ ಎಕ್ಸ್ಪೆನ್ಸಿವ್. ಹಾಗಾಗಿ ನಾವು ಇಲ್ಲಿ ಸ್ಟೇ ಮಾಡಿ ಇಲ್ಲಿಂದ ಅಲ್ಲಿಗೆ ಹೋಗೋ ಒಂದು ಕಾರ್ಯಕ್ರಮ ಇಟ್ಕೊಂಡಿದೀವಿ ಬೆಳಗ್ಗೆ ಬೆಳಗ್ಗೆ. ಹಿಂದೆ ನೋಡ್ತಾ ಇದ್ದೀರಾ, ಸತ್ಪ್ರಜೆಗಳು ಇವಾಗ ಎದೊಳ್ತಾ ಇದ್ದಾರೆ. ಸೊ
ನಮ್ ತರ ಕಷ್ಟಪಟ್ರು
ಮನ್ಸ ಆದ್ಮೇಲೆ ಬ್ರೋ ಏನು ಹೇಳಿ ಡೈಲಾಗು?
ಕಷ್ಟ ಇರಬಾರ್ದು.
ಇವರು ವರ್ತೂರ್ ಸಂತೋಷ್ ಫ್ಯಾನು ಸ್ನೇಹಿತರೆ, ಕಾರ್ತಿಕ್ ಅಂತ. ಸೇಮ್ ಮಾತಾಡೋದು ಹಂಗೆ ಮಾತಾಡ್ತಾರೆ. ಮಾತಾಡು.
ತುಂಬಾ ಬಾಯಿ ನೋವ್ತಾ ಇದೆ, ರಾತ್ರಿ ಎಲ್ಲ ಮಾತಾಡಿ.
ಅಲ್ಲಿ ಹೊಟ್ಟೆ ಯಾಕೆ ಉರಿಸ್ತಾರೋ?
ರಾತ್ರಿ 3 ಗಂಟೆಗೆ ಮಲಗಿದ್ದು, ಬೆಳಿಗ್ಗೆ 5 ಗಂಟೆಗೆ ಎಬ್ಸ್ತಾರೆ ಬೇರೆ.
ಸುಪ್ರಭಾತ ಬೇರೆ ಹಾಕಿದಾರೆ. ಸೊ ಇವಾಗ ನಾವು ನಮ್ಮ ಗಾಡಿಗಳಂದ್ರೆ ಸ್ವಲ್ಪ ಗಾಡಿಗಳು ಮಾತ್ರ ಮೇಲೋಗ್ತಾ ಇದೆ, ಯಾಕಂದ್ರೆ ಸ್ವಲ್ಪ ಎಕ್ಸ್ಟ್ರೀಮ್ ಇರೋದ್ರಿಂದ ಈ ಜಾವ ಎಲ್ಲ ಬೇಡ ಅಂದ್ಬಿಟ್ಟು ಇಲ್ಲೇ ಇಡಿಸ್ತಾ ಇದೀವಿ. ಆಮೇಲೆ 2 ಗಾಡಿಗಳು ಕ್ಲಚ್ ಪ್ಲೇಟ್ ಹೋಗಿದೆ, ಸೊ ಅದ್ರದ್ದು ಇಲ್ಲೇ ಶೆಡ್ ಮಾಡಿಬಿಟ್ಟು ಮಿಕ್ಕಿದೊಂದು 5 ಇಂದ 6 ಗಾಡಿ ಇವಾಗ ಟ್ರೇಲ್ ಹೋಗ್ತೀವಿ. ಸೊ ಬನ್ನಿ, ಆ ಟ್ರೇಲ್ ಹೆಂಗಿದೆ ನೋಡೋಣ. ನೀವೇನಾದ್ರು ಈ ಕಡೆ ಬಂದಾಗ ಬಾಮಿಕೊಂಡ ವ್ಯೂ ಪಾಯಿಂಟ್ ಈ ತರ ಇರುತ್ತೆ ಅಂತ ತಿಳ್ಕೊಂಡು ಬನ್ನಿ. ಸೊ ನಮ್ಮ ಗ್ಯಾಂಗಲ್ಲಿ ಫಸ್ಟ್ ಲೇಡಿ ರೈಡರ್ ಅವ್ರು ಆಯ್ ಅನ್ಬಿಡಿ. ಟಿಫನ್ ಒಂದು 9, 9:15ಕ್ಕೆ ಟಿಫನ್ ರೆಡಿ, ಓಕೆನಾ ಅಣ್ಣ? ಟ್ರೇಲ್ ಹೋಗ್ಬಿಟ್ಟು ಬಂದ್ಬಿಡೋಣ. ಹೌದಾ?
ಟೀ ಮೇಲೆ ಕುಡಿಯೋಣ, ತಗೊಂಡೋಗಿ.
ಹ್ಞೂ, ಸೂಪರ್ ಆಗಿರುತ್ತಣ್ಣ ಐಡಿಯಾ. ಹೆಂಗಿದ್ರು ಫ್ಲಾಸ್ಕ್ ಅದು. ನೋಡಿ ಸ್ನೇಹಿತರೆ, ಈ ಥರ ಇದೆ ವ್ಯೂ. ನಿಮ್ಗೆ ನೆನ್ನೆನೆ ತೋರಿಸಿದ್ದೀನಿ ನೆನ್ನೆ ಎಪಿಸೋಡಲ್ಲಿ. ಬಟ್ ನೋಡಿ ಕುದುರೆಮುಖ ಇವು ಬ್ಯೂಟಿ ಸಾಕಾತಾಗಿದೆ ಗುರು ಮಾತ್ರ. ಅಲ್ಲಂತೂ ಲಿಟ್ರಲಿ ಫಾಲ್ಸ್ ಕಾಣಿಸ್ತಾ ಇದೆ. ಬಾಮಿಕೊಂಡದಿಂದ ವ್ಯೂ ಸಾಕಾಗಿರುತ್ತೆ. ಹೋಪ್ಫುಲಿ ಮಿಸ್ಟ್ ಇರಬಾರ್ದು ಗೈಸ್. ಮಿಸ್ಟ್ ಬಂದ್ರೆ ಮೇಲಿಂದ ಏನು ವ್ಯೂ ಕಾಣಿಸಲ್ಲ. ಹಾ, ಏನು ಓಪನ್ ಆಗೋರ್ಗು ಕಾಯ್ಬೇಕು? ಹೆಜ್ಜಾಲ ಕಡೆ ಇರೋರು ನಮ್ಮ ಅಭಿ ಗೊತ್ತಿರಬೇಕು. ಹೆಜ್ಜಾಲದವರು ಹಾಯ್ ಅನ್ಬಿಡಿ ಕಮೆಂಟ್ಸಲ್ಲಿ. ಟಾಪ್ ಬಾಕ್ಸ್ ಬಿಚ್ಬಿಟ್ಟೆ ಸುಮ್ಮನೆ ತಲೆನೋವು ಅಂತ. ಬಾಸಿ ಸೀರೆ ಹೋಗ್ತಾರಣ್ಣ.
ನೈಟ್ ಎಲ್ಲ ಫುಲ್ಲು ಮಳೆ ಗುರು. ಯಾವ ಥರ ಮಳೆ ಅಂದರೆ ಅಪ್ಪ, ಕ್ರೇಜಿ ಮಳೆ. ರಯ್ಯ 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 ರಯ್ಯ.
ಬದುಕುವಂತು ಕನ್ನಡಿ, ಒಳ್ಳೆ ದಾರಿ ನೀ ನಡಿ. ನೀ ನಕ್ಕರೆ ಅದು ನಗುವುದು, ನೀ ಅತ್ತರೆ ಅದು ಅಳುವುದು. ಇದನ್ನು ತಿಳಿದು ನೀ ನಡಿ, ಇದನ್ನು ತಿಳಿದು ನೀ ನಡಿ. ಕರ್ಮ ಎಂದು ತಿರುಗು ಬಾಣ, ಧರ್ಮ ದಾರಿ ನೀ ನಡಿ. ಬೇರೆಯವರಿಗೆ ಬಯಸಿದ್ದೇ ನಿನಗೆ ಬರದು ನೀ ತಿಳಿ.
ಪಾ ಅದು ಹತ್ರ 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 ಹತ್ರ.
ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ. ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ.
ಇನ್ನ ಮೇಲೆ ಮೇಲೆ ಹೋಗ್ತಾ ಹೋಗ್ತಾ ಕಷ್ಟ ಇದೆ ನಿನಗೆ, ಸೊರೋಗ್ಬೋದೇನೋ
ಹಾಂ, ಕಚ್ಕೊಳ್ಳುತ್ತಾ ಏನೋ?
ಕಚ್ಕೋತದೆ.
ಹಂಗಿದೆ.
ಅಲ್ಲ, ರಾಕ್ ಥರ ಇದೆಯಾ ಅಥವಾ?
ಮಣ್ಣು ಮಣ್ಣು ಅಲ್ಲಲ್ಲೇ ಟರ್ನಿಂಗ್ಗಳಲ್ಲಿ ಉಜ್ಜಿ ಮಣ್ಣು ಹಾಕಿದ್ದಾರೆ, ಅದು ಕಚ್ಕೋತದೆ.
ಹಾಂ, ಹೌದಾ?
ಇವ್ನು ಟ್ರೆಕ್ ಮಾಡೋಕ್ಕಾಗಲ್ಲ.
ಆಗತ್ತೆ.
ಊಟ ಬಂದ್ಬಿಡಿ, ಇಲ್ಲೇ ಸೈಡ್ ಹಾಕ್ಬಿಟ್ಟು ಕೇದಾರ್ನಾಥ್ಗೆ ಟ್ರೆಕ್ ಮಾಡ್ತೀನಿ ಅಂತ ಇದ್ದೀರಾ?
ಹೌದು, ಬಟ್ ಗಾಡಿ ಹೋಗೋದಿಲ್ವಾ?
ನನಗೇನೋ ಕಷ್ಟ ಅನಿಸುತ್ತೆ 90%.
ಹೌದಾ?
ನಿಮಗೆ?
ಹೌದು, ಒಂದೊಂದು ಟರ್ನಿಂಗಲ್ಲಿ ಇದಿದೆ.
ಯಾಕಂದರೆ ಆ ಮಳೆ ಬಿದ್ದು ಒಂದು ನೀರು, ಮಳೆ ಬಿದ್ದು ರೋಡಲ್ಲೇ ನೀರು ಬರ್ತಾ ಇದೆಯಲ್ಲ,
ಹಾಂ ಹಾಂ,
ಇನ್ನೂ ಜಾಸ್ತಿ ದೂರ ಐತೆ. ಹಾಂ
2 ಕಿಲೋಮೀಟರ್ ಎಕ್ಸಾಕ್ಟ್ ಅಲ್ಲಿಗೆ.
ಹೌದಾ?
ಹ್ಞೂ, ಒಂದ್ಸಲ ಟ್ರೈ ಮಾಡೋಂಗಿದ್ರೆ ಒಂದು ಎಕ್ಸ್ಪೀರಿಯನ್ಸ್ ಮಾಡ್ಬೋದು ಅಲ್ಲ.
ನಡ್ಕೊಂಡು ಹೋಗೋದು ಬೆಸ್ಟ್ ಅಂತೀರಾ? ಹಾಂ, ಟ್ರೈ ಮಾಡೋಣ ಅಂತ.
ಈಗ ಇಲ್ಲೊಂದು ವಾಟರ್ ಕ್ರಾಸಿಂಗ್ ಐತೆ, ಸಖತ್ತಾಗೈತೆ.
ಹೌದಾ?
ಇಲ್ಲೇ ನೋಡಿ, ಶಬ್ದ ಕೇಳ್ತಾ ಐತಲ್ಲ, ಹ್ಞೂ, ವಾಟರ್ ಕ್ರಾಸಿಂಗ್ ನಾನು ಮಾಡೋದು.
ಹಾಂ ಹಾಂ, ಹೌದಾ? ಏನು ಹೇಳಿ ನೀವಿಬ್ಬರು ಬೆಳಗ್ಗೆ ಬೆಳಗ್ಗೆ ಹೋಗ್ಬಿಟ್ಟಿರೋದು, ಯಾರಿಗೂ ಹೇಳ್ದಾರೆ?
ರಾತ್ರಿ ಒಂದು ನಿದ್ದೆ ಇಲ್ಲ, ಗೊರಕೆ ಸೌಂಡು ಕೈ ಒಂದು ಕಡೆ, ನೀವು ಒಂದು ಕಡೆ, ಮಂಜು ಮಂಜು ಔಟ್ 5:30 ಎಲ್ಲ ಔಟ್ ಕುತ್ಕೊಂಡಿದ್ದೀನಿ, ಏನು ಮಾಡೋದಂತ.
ಒಬ್ಬ
ಆಮೇಲೆ 6:30 6:30 ಗೌಡ್ರು ಎಬ್ಬಿಸ್ಬಿಟ್ಟು
ಅಲ್ಲಿ ನಿಲ್ಸ್ಬಿಟ್ಟು ಟ್ಯಾಪ್ಗೆ ಹೋಗ್ಬಿಟ್ರೆ ನಮ್ಮನ್ನೇ ತೆಳ್ತಾ ಇದೆ.
ಹೌದಾ?
ಫುಲ್ಲು ಹಿಡ್ಕೊಂಡ್ರು ಬಿಡ್ತಲ್ಲ, ಹೋಯ್ತು.
ಅಂದರೆ ಫುಲ್ಲು ಟಾಪ್ಗೆ ಹೋಗ್ಬಿಟ್ರೆ ಸಖತ್ತಾಗೈತೆ.
ಹೌದಾ?
ಅದೇ ಅಷ್ಟೋನು ಆಟೋ ಆಟೋ ಹತ್ರಕ್ಕೆ ಹೋಗೋಕ್ಕಾಗಲ್ಲ, ಆಟೋ ದೂರದಿಂದ ನೋಡ್ಬೋದು ಅಷ್ಟೇ.
ಅಷ್ಟೊಂದು ಹತ್ರ? ಹ್ಞೂ ಹ್ಞೂ, ನೋಡ್ಬೋದು.
ಆ ಹೋದ್ಸಲಿ ಬಂದ ಒಟ್ಟು ಸಾಹಸ ಮಾಡ್ತೀನಿ ನಂಗಿದ್ರೆ ಹೋಗಿ,
ಯಾರೋ ಇನ್ನೂ ಜರುಗಿಸ್ತಾರ.
ಹಾಂ,
ಸಾಹಸ ಬೇಡ ಅನ್ನಂಗಿದ್ರೆ ನಡ್ಕೊಂಡು ಇದು ಹೋಗಿ.
ಹೌದಾ?
ಸಾಹಸ ಪುರುಷಣಂ ಲಕ್ಷಣಂ ಅಂದರೆ ಹೋದರೆ ಸಾಹಸ ಮಾಡಿ ಅದೊಂದಿದೆ.
ನೋಡೋಣ ಏನಾಗತ್ತಂತ.
ಹ್ಞೂ ಸರಿ.
ಹಾಂ,
ನಾಟಕೀಯ ಜಗದಲ್ಲಿ, ನಾಟಕೀಯ ಬದುಕಲಿ, ನಾಟಕೀಯ ಜನರ ಮಧ್ಯೆ ನಟನಾಗಿ ಬದುಕಬೇಡ. ಮನಸ್ಸಿನ ಪಿಸು ಮಾತಾರಿತು ಗುರಿಯೆಡೆಗೆ ಸಾಗುನಿ. ಗುರಿಯೆಡೆಗೆ ಸಾಗಲು ನಿಶ್ಶಬ್ದದಿ ಸಿದ್ಧವಾಗುನಿ.
ಓಹೋ ಹೋ, ಹೇಳಿ ಹೇಳಿ.
ಸೋಲು ಬರಲು ಹೆದರಬೇಡ, ಮತ್ತೆ ಮುನ್ನುಗ್ಗುನಿ. ಜನರ ಮಾತಿಗೆ ಅಡುಕಬೇಡ, ಮತ್ತೆ ಮುನ್ನುಗ್ಗುನಿ. ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ. ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ. ನಿನ್ನ ಕನಸ ಬಿಡಬೇಡ, ನಿನ್ನ ಕನಸ ಕೊಲಬೇಡ. ಮನಸ್ಸು ಹೇಳು ಮಾತು ಕೇಳು, ಪರಿಶುದ್ಧವಾಗಿ ಬಾಳು. ಪರನಿಂದನೆ ಮಾಡಬೇಡ, ಪರನಿಂದನೆಗೆ ಹೆದರಬೇಡ. ಬದಲಾವಣೆ ಜಗದ ನಿಯಮ, ಬದಲಾವಣೆ ಮಾಡಿ ನೋಡ. ನಿನ್ನ ಕೆಲಸ ಮಾಡುತ್ತಿರು, ಫಲದ ಚಿಂತೆ ಬಿಟ್ಟು ಬಿಡು. ಕೃಷ್ಣ ಹೇಳಿದ ಮಾತು ಸತ್ಯ, ಅಳವಡಿಸಿಕೊ ನೀನು ನಿತ್ಯ.
Chain link, chain link ಬಂದಿದೆಯಾ ಏನು? ಚೈನ್ ಆಚೆ ಬಂದಿದೆಯಾ?
ಇದು ಬನ್ನಿ, ಇದು ಬನ್ನಿ.
ಸೆಟ್ ಆಯ್ತಾ? ಚೈನ್ ಆಚೆ ಬಂದ್ಬಿಟ್ಟಿತ್ತು.
ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ. ಕರ್ಮಣ್ಯೇವಾಧಿ.
ರಸ್ತೆ ಮಾ ಫಲೇಶು ಕದಾಚನ.
ವಾ, ಓಹೋ, ಸೆಂಟರಲ್ಲಿ ಫುಲ್ ಪಾಚಿ ಕಟ್ಬಿಟ್ಟಿದೆ. ಓ, ವ್ಯೂ ಪಾಯಿಂಟಿಗೆ ಬಂದೇ ಬಿಟ್ವಿ. ಅದೇ ನೋಡಿ ವ್ಯೂ ಪಾಯಿಂಟ್. ವಾವ್, ಏನು ಸಖತ್ತಾಗಿ ಕಾಣಿಸ್ತದೆ ಗುರು. ವ್ಯೂ ನೋಡು ಪಪೇಶ್, ವ್ಯೂ ನೋಡು. ಹಾ,
ಅಭಿಮಾನಿಗೆ ಅಭಿಮಾನಿಗೆ.
ಜಯವಾಗಲೇ ಜಯವಾಗಲೇ. ಚಿತ್ತಾಲ್ ಪತ್ತಾಲ್ ಕಿ ಲಾಡು. ಈ ತರನ ಗುರು, ಏನೇನು ಗಾಡಿ. ಏ, ಚೈನ್ ಎಲ್ಲ ಉದ್ರೆ ಹೋಯ್ತು ಗುರು, ಮತ್ತೆ ಹಾಕೊಂಡು ಓಡಿಸಿರೋದು ಸೈಕು. ಸೊ ಇದೆ Baamikonda view point. Actually Shola ಹೈಟ್ಸ್ಗೆ ಇನ್ನೂ ಮೇಲಿದೆ ಆ್ಯಕ್ಚುಲಿ. ನೋಡಿ, ಇದು ಹಾರ್ಟ್ ಶೇಪು ವ್ಯೂ ಏನಿದೆ ಇಲ್ಲಿಂದ ಕಾಣಿಸುತ್ತೆ. Last time actually drone shot ಹಾಕೊಂಡಿದ್ವಿ, ಇವತ್ತು ಗಾಡಿಯಲ್ಲೇ ಬಂದಿದ್ದೀವಿ. ಬ್ಯೂಟಿಫುಲ್ ಸ್ನೇಹಿತ, ಎಂಥ ವ್ಯೂ ಹೇಳಿ, ಮೊಬೈಲಲ್ಲಿ ಹಿಡಿತೀನಿ ರೀ. ಅದು Baamikonda view point and this is the stone. ಈ ಸ್ಟೋನು ಒಂದು ವ್ಯೂ ಪಾಯಿಂಟಿಗೆ ಒಂದು ಮಾರ್ಕ್ ಇದ್ದಂಗೆ. So this is the view point ಅಂತ. ಸೊ ಬಾಯ್ಸ್ ಎಲ್ಲ ಇಲ್ಲಿದ್ದೀರಿ, ಎಲ್ಲರೂ ಬಂದಿದ್ದಾರೆ ಸ್ನೇಹಿತರೆ. NS 200 ಬಂದಿದೆ, ಪಲ್ಸರ್ 220 ಬಂದಿದೆ. ಏನು ಹೇಳಿ, ಸಖತ್ತಾಗಿದೆ trail. We thoroughly enjoyed it. ಏನಂದರೆ ಸ್ವಲ್ಪ ಮಳೆ ಬರ್ತದೆ, ಅದಕ್ಕೋಸ್ಕರ ಹೆಲ್ಮೆಟ್ ಹಾಕೊಂಡೆ, ಬೇರೆ ಏನಿಲ್ಲ, ಮಾತಾಡೋಕ್ಕಾಗಲ್ಲ. ಆ್ಯಂಡ್ ಇದ್ರಲ್ಲಿ ಮೈಕ್ ಇದೆಯಲ್ಲ, ಸೊ ಸಿಂಕ್ ಮಾಡಿದ್ರೆ ಬೇಸ್ ಚೆನ್ನಾಗಿರುತ್ತೆ, ಹಾಗಾಗಿ ಇಲ್ಲಾಂದರೆ ವಿಂಡ್ ನಾಯ್ಸ್ ಜಾಸ್ತಿ ಇದೆ, ಹಾಗಾಗಿ ಹೆಲ್ಮೆಟ್ ಹಾಕೊಂಡೆ ಅಷ್ಟೆ. ಬ್ಯೂಟಿಫುಲ್ ಆಗಿದೆ. ವೈಡ್ ಆ್ಯಂಗಲಲ್ಲಿ ತೋರಿಸ್ತೀನಿ ನೋಡಿ.
ಏನಪ್ಪ ಬಂದಿದ್ದೀರಿ? ಬೇಕಾದ್ರೆ ಬುಕ್ಕು ಇವಾಗ ಇಸ್ಕೊಂಬಿಡು ಹೋಗಿ. ನಾನು
ಚಿತ್ತಾಲ್ ಆಟಕ್ಕೆ ಚೂ ಬಿಡೆ ಟೂ ಬಿಡೆ ಟೂ ಬಿಡೆ, ಪಿಜ್ಜಾ ಬರ್ಗರ್ ಬೇಡ, ನೀ ಮುದ್ದೆ ಸಾರು ನೀಡೆ, done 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 done.
ಕೋಪ ಕೆಟ್ಟು ಬಿಡೆ,
ಇನ್ನೊಂದು ಸ್ವಲ್ಪ ಹೊತ್ತು ಇಲ್ಲೊಂದು ವ್ಯೂ ಸ್ವಲ್ಪ ಕ್ಲಿಯರ್ ಆಗೋಕ್ಕೆ ಇಲ್ಲೇ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಇಲ್ಲಿಂದ ನಾವು ಕುದುರೆಮುಖ ನ್ಯಾಷನಲ್ ಪಾರ್ಕ್ ರೂಟ್ ಹೊಡಿಯೋಣ ಅಂತ ಇದೀವಿ. ಅಲ್ಲಿಂದ ಚಾರ್ಮಡಿ ಕನೆಕ್ಟ್ ಆಗ್ಬಿಟ್ಟು ಹೋಗೋಣ ಅಂತ ಪ್ಲಾನು. ಬಟ್ ಇನ್ನ ರೂಟ್ ಏನೇನು ಅಂತ ಗೊತ್ತಿಲ್ಲ ನಮಗೆ. ಸೊ ನ್ಯೂಸ್ ಚೆಕ್ ಮಾಡಬೇಕು ಅಂಡ್ ಆನ್ಲೈನ್ ಸ್ವಲ್ಪ ಚೆಕ್ ಮಾಡಬೇಕು ರೂಟ್ ಏನಾದ್ರು ಓಡಿಸ್ಕೊಂಡಿದ್ಯಾ ಏನೋ ಅಂತ. ಯಾಕಂದ್ರೆ ಸಿಕ್ಕಾಪಟ್ಟೆ ಮಳೆ ಸ್ನೇಹಿತರೆ ಇಲ್ಲೆಲ್ಲ. ಸೊ ರೆಡ್ ಅಲರ್ಟ್ ನ ಕೊಟ್ಟಿದ್ದಾರೆ ಕರ್ನಾಟಕ ಟೂರಿಸಂ ಗವರ್ಮೆಂಟ್ ಅವರು. ಸೊ ಹಾಗಾಗಿ ನೋಡ್ಕೊಂಡು ರೂಟ್ ಪ್ಲಾನ್ ಮಾಡಿ ಡೈನಾಮಿಕ್ ಆಗಿ ಪ್ಲಾನ್ ಮಾಡ್ಕೊಂಡು ಹೋಗ್ಬೇಕು. This is the off road to Baamikonda. ತುಂಬಾ ಚೆನ್ನಾಗಿದೆ ಅಂಡ್ ಸಮ್ಮರ್ ಅಲ್ಲಿ ಬರಕ್ಕೆ ತುಂಬಾ ಈಸಿ. ಮಾನ್ಸೂನ್ ಈ ತರ ಟೈಮಲ್ಲಿ ಬರೋದು ದಯವಿಟ್ಟು ಒಬ್ಬರೇ ಬರಕ್ ಹೋಗ್ಬೇಡಿ, ನಿಮ್ ಜೊತೆ ಯಾರನ್ನೋ ಒಬ್ರು ಇರ್ಲಿ. ಸೊ ಇಬ್ರು ಬಂದ್ರೆ ಪೀಸಾಗಿ ಮಾಡ್ಬೋದು. ಅಕಸ್ಮಾತ್ ನೀವು ದೊಡ್ಡ ಗ್ಯಾಂಗ್ ಇತ್ತು ಅಂದ್ರೆ ಏನೋ ಬ್ಯೂಟಿಫುಲ್ ಆಗಿ ಎಂಜಾಯ್ ಮಾಡ್ತೀರಾ. ನೋಡಿದ್ರೆ ಬ್ಯೂಟಿಫುಲ್ ವಾಟರ್ ಕ್ರಾಸಿಂಗ್ ಎಲ್ಲ ಇದೆ. ಅದಾದ್ಮೇಲೆ ಸ್ಲಿಪ್ಪರಿ ತುಂಬಾ ಇದೆ. ಅಂದ್ರೆ ಟೈರ್ ಬಟನ್ಸ್ ಬೇಕೇ ಬೇಕು ಸ್ನೇಹಿತರೆ. ಬಟನ್ಸ್ ಇಲ್ಲ ಅಂದ್ರೆ ಆಗೋದೇ ಇಲ್ಲ. ಬಟ್ ಎರಡು ಗಾಡಿಗಳು ಬಟನ್ಸ್ ಇಲ್ಲ ಅಂದ್ರೂ ಬಂದ್ಬಿಟ್ಟಿದೆ. ಅದು ಹೆಂಗ್ ಬಂತು ಅಂತ ನನಗೂ ಗೊತ್ತಿಲ್ಲ. ಸೊ ಬನ್ನಿ ಇವಾಗ <coughs> ನೆಕ್ಸ್ಟ್ ಇವಾಗ ಇಲ್ಲಿಂದ ನಾವು ಸ್ಟೇಗೆ ವಾಪಸ್ ಹೋಗಿ ಸ್ಟೇಯಲ್ಲಿ ತಿಂಡಿ ತಿನ್ಕೊಂಡು ಅಲ್ಲಿಂದ ಇವಾಗ ರೂಟ್ ಮ್ಯಾಪ್ ಪ್ಲಾನ್ ಮಾಡಿ ಹೊರಡೋಣ ಮನೆ ಕಡೆಗೆ. ಬನ್ನಿ.
ಯಾರು ಇವ್ರ?
ನಾನು ಅಂದ್ರೆ ಲಲ್ಲಿ.
ಮಡಕೆ ಬಸವ ಅಂತೀರಿ, ಗುಲಾಂಪಟ್ಟೆ ಚಂದ್ರ, ಮುಳ್ತಂತಿ ಕರಿಮಂತಿ, ಗಂಧದ ಕಡ್ಡಿ ಪರಮೇಶ, ತಕಡಿ ತಮ್ಮಯ್ಯ, ತುಂಬಿ ಕಿಡ್ಡಿ ಅಂತೀರಿ.
BN Narasimharaju.
எதுவா இருந்தாலும் எங்க பாஸ் தான் கேட்கணும்.
ಯಾರುಗ ಬಾಸ್?